ನಾನು ಬೆಂಗಳೂರು ಮಿನಿಸ್ಟರ್. ನನಗೆ ಕೆಲವು ಆಫೀಸರ್ಸು ರಿಕ್ವೆಸ್ಟ್ ಮಾಡಿದ್ರು. ಅವರು ಇವರು KC ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು.
ಇಮೇಜ್ ತಗೊಳಕ್ ಹೋಗಿ ಇವತ್ತು ಡ್ಯಾಮೇಜ್ ಮಾಡಿ ಕೂತ್ಕೊಂಡಿದ್ದಾರೆ.
ಯಾವ ಯಾವ ಇಮೇಜ್ ಅವಶ್ಯಕತೆ ಇಲ್ಲ. ನಮ್ದು ಜನ ಕೊಟ್ಟಿರೋ ಇಮೇಜೇ ನಮಗೆ ಸಾಕಾಗಿದೆ. ನಮ್ಗೇನು ಕೊಟ್ಟಿದೆ ಇಮೇಜ್. ಇವತ್ತು ಜನ ಏನು ಯುವಕರು ಯಾವ ರೀತಿ ಪ್ರೀತಿಯಿಂದ ಅಭಿಮಾನದಿಂದ ಆಚರಣೆ ಮಾಡಬೇಕು ಅಂತ ಬಯಸಿದ್ರು. ಇವ್ರೇನೇನು ಟ್ವೀಟ್ ಮಾಡಿದ್ರು, ಜನತಾದಳದವ್ರು ಏನು ಟ್ವೀಟ್ ಮಾಡಿದ್ರು, ಬಿಜೆಪಿ ಏನು ಟ್ವೀಟ್ ಮಾಡಿದ್ರು, ಯಾರ್ಯಾರು ಏನೇನು ಟ್ವೀಟ್ ಮಾಡಿದ್ರು ಎಲ್ಲ ಬಿಚ್ಚಿ ತೆಗಿಲಿ ಅವ್ರು. ಯಾರ್ಯಾರು ಏನೇನು ಮಾತಾಡ್ತಾರೆ ಎಲ್ಲ ನಮ್ಮ ಹತ್ರ ಇದೆ. ನಾನು ಹೆಣದ ಮೇಲೆ ರಾಜಕಾರಣ ಅವ್ರು ಮಾಡ್ತಾ ಇದ್ದಾರೆ, ನಾವು ಹೆಣದ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ. ನಮ್ಗೇನು ಸಿನ್ಸಿಯಾರಿಟಿ ಇಲ್ಲ. ನಾನು ಕಣ್ಣಲ್ಲಿ ನಮ್ಗೆ ನೀರು ಬಂದದಕ್ಕೆ ಬೇಕಾದ್ರೆ ಮಾಡ್ಬೋದು. ಇವ್ರು ಏನೇನು ಯಾವ ಸಂದರ್ಭದಲ್ಲಿ ಇವ್ರ ಕಣ್ಣೀರು ಏನೇನಾಯ್ತು? ನಾನು ಎಲೆಕ್ಷನ್ ಟೈಮಲ್ಲಿ ಯಾವ ಜಿಲ್ಲೆಯಲ್ಲಿ ಏನೇನು ನಡೆದಾಗ ಯಾರ್ಯಾರ ಕುಟುಂಬದ ವಿಚಾರಗಳನ್ನ ಈಗ ನಾನು ಮಾತಾಡಕ್ ಹೋಗಿಲ್ಲ. ಆಗ ಎಷ್ಟು ಜನ ಯಾವ ಕಣ್ಣು ನೀರು ಒರೆಸಿದ್ರು, ಯಾರು ಮಾತಾಡಿದ್ರು, ಆ ಬಿಜೆಪಿಯವರೆಲ್ಲ ಮಾತಾಡಿದ್ರ ಇಲ್ಲ. ಅಸೆಂಬ್ಲಿಗೆ ಇಲ್ಲಿ ಮಾತಾಡಿದ್ರೆ ಬಂದ್ಬಿಡ್ತದೆ, ದಾಖಲೆ ಬರ್ತದೆ, ನಮ್ಗೆ ಗೊತ್ತಿದೆ ಎಲ್ಲ ಮಾತಾಡ್ತಾರೆ.
ನಿಮ್ಮ
ನನ್ನೇ ಬಟ್ ಮಾಡ್ಲಿ, ಏನ್ ನಂದೇನ್ ಬಟ್ಟು ನನ್ ಬಟ್ ಮಾಡಕ್ ಏನಿದೆ ಅವರು? In what way am responsible?
ಅಂದ್ರೆ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಉತ್ಸಾಹ ಮಾಡಿದವರು ನೀವೇ ಅಂತ ಒಂದ್ ಬಟ್ ಮಾಡ್ಕೊಂಡು
ಅಲ್ಲ ರೀ, ನಾನು ಆಯ್ತಪ್ಪ, KC ಅವರು ಬರೆದ್ರು, ಕಾರ್ಯಕ್ರಮ ಮಾಡಿದ್ರು, ಕಾರ್ಯಕ್ರಮ ಇತ್ತು. ನಾನು ಬೆಂಗಳೂರು ಮಿನಿಸ್ಟರ್. ನನಗೆ ಕೆಲವು ಆಫೀಸರ್ಸು ರಿಕ್ವೆಸ್ಟ್ ಮಾಡಿದ್ರು. ಅವರು ಇವರು KC ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು, 10 ನಿಮಿಷ ಈ ಥರ ಏನೋ ಹೆಚ್ಚು ಕಮ್ಮಿ ಆಗಿ ಕಾಣ್ತಾ ಇದೆ, 10 ನಿಮಿಷ ಕ್ಲೋಸ್ ಮಾಡಿ ಅಂತ. ಸ್ಟೇಡಿಯಂಗೆ ಹೋಗಿದ್ದೆ. ಏನ್ ತಪ್ಪಿದೆ? ಬೆಂಗಳೂರು ಮಿನಿಸ್ಟರ್ ಆಗಿ ನಾನು ಇದಕ್ಕೆ ಹೋಗಿದ್ದೆ, ಏರ್ಪೋರ್ಟ್ಗೆ ಹೋಗಿದ್ದೆ. ನಾನು ಒಬ್ಬನೇ ಹೋಗಿ ಅವ್ರಿಗೆ ಬೇಡ, ಇದನ್ನ ಪೊಸಿಷನ್ ಮಾಡೋದು ಬೇಡ ಅಂತ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನೀವು ದಯವಿಟ್ಟು ಸಹಕಾರ ಕೊಡೋಣ ಅಂತ ಹೇಳಿದೆ. ನಾನು ನಮ್ಮ ಕನ್ನಡ ಧ್ವಜ ಕೊಟ್ಬಿಟ್ಟು ನಾನು welcome ಮಾಡಿದೆ. ತಪ್ಪೇನಿದೆ? ಏನ್ ಕ್ರೈಮ್
ಇವರು ಇವರು
3:30
ಏನ್ ಕ್ರೈಮ್ ಮಾಡ್ಬಿಟ್ಟಿದ್ದೀನಿ ನಾನು?
3:30ಕ್ಕೆ ಒಂದು ಡೆತ್ ಆಗಿರೋ ಮಾಹಿತಿ ಇದ್ರೂ ಕೂಡ ಎರಡು ಕಾರ್ಯಕ್ರಮದಲ್ಲಿ ಯಾಕೆ ಭಾಗಿಯಾದ್ರು?
ನನಗೆ ಯಾವ ಮಾಹಿತಿನೂ ಇಲ್ಲ.
ಅಧಿಕಾರಿಗಳು ಅಷ್ಟೇ ಜವಾಬ್ದಾರಿ ಗುಪ್ತಚರ ಇಲಾಖೆ
ಸರ್, ನೀವು ರಾಜೀನಾಮೆ ಕೊಡೋದ್ ಬಿಟ್ಟು ಅಧಿಕಾರಿಗಳನ್ನ ಅಮಾನತ್ ಮಾಡಿದ್ದಾರೆ ಅಂತ.
ಆಯ್ತು, ಅದೆಲ್ಲ ರಾಜೀನಾಮೆ ಯಾರು ಯಾವ ಟೈಪ್ ರಾಜೀನಾಮೆ ಕೊಟ್ಟಾರ ಅದೆಲ್ಲ ಮಾತಾಡೋದು.
ಕುಮಾರಸ್ವಾಮಿ ಯಾಕೆ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾವ್ರಲ್ಲ ಸರ್?
ಅದೆಲ್ಲ
ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾವ್ರ ಕುಮಾರಸ್ವಾಮಿ.
ನಮ್ಮನ್ನ ಯಾಕೆ ಟಾರ್ಗೆಟ್ ಅನ್ನೋ ನಮ್ ಕಂಡ್ರೆ ಬಹಳ ಪ್ರೀತಿ ಅವ್ರಿಗೆ. ಅವರು ನಮಗೂ ಅವ್ರಿಗೆ ಬಹಳ ಲವ್ ಇದೆ, ಬಹಳ ಹತ್ತಿರವಾಗಿ ನಮ್ ಕಂಡ್ರೆ ಬಹಳ ಭಾರವಾದಂತ ನಮ್ಮ ಮೇಲೆ ಪ್ರೀತಿ ಅವ್ರಿಗೆ ನಮ್ ಕಂಡ್ರೆ. ಇದಕ್ಕೆ ಅವರು ನಮ್ಗೆ ರಾಜೀನಾಮೆ ಕೇಳ್ತಾ ಇದ್ದಾರೆ. ಕೊಡೋಣ ಅವ್ರು ರಾಜೀನಾಮೆ.
ಜಂಟಿ ಹೋರಾಟ ಮಾಡ್ತಾರಂತೆ ಸರ್, ಕರ್ನಾಟಕದ ಜಂಟಿ ಹೋರಾಟ.
ಉಗ್ರವಾದದ ವಿರುದ್ಧ ಜಂಟಿ.
ಜಂಟಿ ಯಾವತ್ ಬಿಟ್ಟವ್ರು? ಜಂಟಿ ಯಾವಾಗ್ಲೂ ಜಂಟಿನೇ ಅವರು. ಜಂಟಿ ಯಾರು ಬಿಡೋದು ಬೇಡ ಅಂತ ಹೇಳಿದ್ರು. ಎಲ್ಲ ಟೈಮಲ್ಲಿ ಜಂಟಿನೇ ಅಲ್ವಾ? ಜಂಟಿ ಯಾರು ಮಾಡ್ಲೆ ಇನ್ನೂ 10 ಜನ ಬೇಕಾದ್ರೆ ಸೇರಿಸ್ಕೊಳ್ಳಿ.
ನನಗೂ ಗೊತ್ತಿದೆ ಯಾರು ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೇನ್ ಮಾಡ್ತಾ ಇದ್ದಾರೆ, ಎತ್ತ ಅಂತ ಹೇಳಿ. ದೇವರು ನಮ್ಗೆ ಅಷ್ಟೋ ಇಷ್ಟೋ ಜ್ಞಾನವನ್ನ ಕೊಟ್ಟಿದ್ದಾರೆ. ಅವ್ರು ಹೋರಾಟ ಮಾಡ್ಬೇಕು.
ಸರ್, ಯಾವುದೇ ತನಿಖೆ ಮಾಡದೆ ಪೊಲೀಸ್ ಆಫೀಸರ್ಗಳನ್ನ ಸರ್ಕಾರದ ತಪ್ಪು ಮುಚ್ಚಲಿಕ್ಕೆ ಆಫೀಸರ್ಸ್ಗಳಿಗೆ ಶಿಕ್ಷೆ ಕೊಟ್ಟರು ಅನ್ನೋದು ಹೇಳ್ತಿದ್ದಾರೆ.
ಅವ್ರೇನು ನೋಡಿಯಪ್ಪ, I don't want to tell. It is a decision in the interest of a common man life. ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ಅವ್ರೊಬ್ಬರದೇ ತೀರ್ಮಾನ ಅಲ್ಲ, ಎಲ್ಲದಕ್ಕೂ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದಾರೆ.
ಸರ್, ಗೋವಿಂದರಾಜು ಅವ್ರನ್ನ ಸಿಎಂ ರಾಜಕೀಯ ಕಾರ್ಯದರ್ಶಿಯಿಂದ ಹಿಂಪಡೆದಿದ್ದಾರೆ.
ದಂಡ ಆಗಿದ್ದು ದೊಡ್ಡವ್ರ ಕೈಲೇ ದಂಡ ಆಗ್ಬೇಕು ಅಂತಿದ್ದಾರೆ ಸರ್.
ನಾವು ಏನ್ ಮಾಡ್ಬೇಕು ಅನ್ನೋದು ಯಾರ್ದೋ ಮಾತು ಕೇಳ್ಕೊಂಡು ನಾವು ಯಾರ್ದೋ ಟೀಕೆ ಟಿಪ್ಪಣಿಲಿ ಯಾರ್ದೋ ಅವ್ರ ಚಟಕ್ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ನಾವು, ನಮ್ಗೆ ಗೊತ್ತಿದೆ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ.
ಸರ್, ಒಂದ್ ಕ್ಲಾರಿಫೈ ಸರ್, ನಿಮ್ಗೂ ಕೂಡ sir.
ಜನಕ್ಕೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.